Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಇಂಜಿನಿಯರ್ನ ಟೆಕ್ನಿಕಲ್ ಸೆಕ್ಷನ್ನ ಕರ್ಕೊಂಡು ಬಂದಾಗ ನಾಲ್ಕು ಕೋಟಿಯಿಂದ ನಾಲ್ಕು ಕೋಟಿ ಐವತ್ತು ಲಕ್ಷದ ಎಸ್ಟಿಮೇಟ್ ಮಾಡಿದ್ರು. ಯಾಕಂದ್ರೆ ಅದು ಬ್ರಿಡ್ಜ್ ಕಮ್ ಇದನ್ನ ಮಾಡಿದ್ರು,
ನೀರು ಹೋಗ್ಬೇಕು ಮೇಲ್ಗಡೆ.
ಬ್ರಿಡ್ಜು ಮತ್ತೆ ಪಾಸ್ ಹೈ ಇದು ಪಾಸ್ ಆಗುವಂತ ಇದನ್ನು ಮಾಡ್ಬೇಕಾಯ್ತು, ರಸ್ತೆನೂ ಮಾಡ್ಬೇಕಾಯ್ತು. ಫೈವ್ ಪಾಯಿಂಟ್ ಫೈವ್ ಅಂತ ಏನ್ ಹೇಳ್ತಾ ಇದಾರೆ ಅಂದ್ರೆ ಅಗಲ ಆ ಕಡೆಯಿಂದ ಈ ಕಡೆ ವಿಡ್ತು ಇಷ್ಟು ಸೆವೆಂಟಿ ಮೀಟರ್ಸ್ ಅಷ್ಟು ಉದ್ದ, ಮತ್ತೆ ಯಾವ ತರ ಮಾಡ್ತೀವಿ, ನೀರ್ಗೂ ಏನು ಮಾಡ್ಕೊಂತೀವಿ ಅಂತ ಒಂದು ಅವ್ರದ್ದು ಟೆಕ್ನಿಕಲ್ ಆಗಿ ಎಮ್ ಐ ಡಿಪಾರ್ಟ್ಮೆಂಟ್ ಅಂತ ಅವ್ರು ನಿಮ್ಗೆ ಹೇಳಿದ್ರು, ಏನ್ ಟೆಕ್ನಿಕಲ್ ವರ್ಷನ್ ಅಲ್ಲಿ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಮೂರ್ ಕೋಟಿ ಕೊಟ್ಟಿದ್ರು. ಸರ್ಕಾರಕ್ಕೆ ಅಭಿನಂದನೆ ಹೇಳ್ಬೇಕು. ಬೋಸರಾಜ್ ಮಂತ್ರಿಗಳು ಆ ಗ್ಯಾರಂಟಿ ಕಾರ್ಯಕ್ರಮ ಅನುಷ್ಠಾನ ಮಾಡಿದಾಗ ಸ ಯಾವಾಗ್ಲೂ ಅರವತ್ ಸಾವಿರ ಕೋಟಿ ಈ ವಿವಿಧ ಕಲ್ಯಾಣ ಯೋಜನೆಗಳಿಗೆ ಬಳಸ್ತಾ ಇದ್ರು. ಇಡೀ ರಾಜ್ಯದಲ್ಲಿ ಅರವತ್ತು ಸಾವಿರ ಕೋಟಿ ಸಮಾಜ ಕಲ್ಯಾಣ ಅನುದಾನನ ವಿವಿಧ ಕಲ್ಯಾಣ ಯೋಜನೆಗಳು, ಎಲ್ಲಿ ರಸ್ತೆ ಅವಶ್ಯಕತೆ ಇದೆ, ಎಲ್ಲಿ ಹಳ್ಳಿ ರಸ್ತೆಗಳ ಅವಶ್ಯಕತೆ ಇದೆ, ನೀರು, ಕುಡಿಯೋ ನೀರು, ಆ, ಈ ತರದಕ್ಕೆ ಅನುದಾನ ಬಳಸ್ತಾ ಇದ್ದಿದ್ದು ಅರವತ್ ಸಾವಿರ ಕೋಟಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣುವಂಥದ್ದನ್ನ ಕೋವಿಡ್ ಆಗಿದ್ದ ತಕ್ಷಣ ದಿನಗಳಲ್ಲಿ ಬಹಳ ಎಕ್ಸ್ ಎಕ್ಸ್ಪರ್ಟ್ ಕಮಿಟಿನ ಕರೆದು ಒಂದ್ ಮೀಟಿಂಗ್ ಮಾಡಿ ರೈತರನ್ನ, ಕಾರ್ಮಿಕ ವರ್ಗದವ್ರನ್ನ, ಮತ್ತೆ ಅದ್ರ ಜೊತೆಯಲ್ಲಿ ಬಡ ಕುಟುಂಬಗಳನ್ನ ನಾವು ಪೋಷಣೆ ಮಾಡ್ಬೇಕು, ರಕ್ಷಣೆ ಮಾಡ್ಬೇಕು, ಅಲ್ಲಿ ಪಾರದರ್ಶಕವಾಗಿರುವಂತ ಪ್ರಯತ್ನ ಮಾಡ್ಬೇಕು ಅಂತಂದಾಗ.
ಹೋರಾಟದ ಫಲವಾಗಿ ನಮ್ಮ ಮೇಡಮ್ನವರು ಸತತ ಮೂರು ವರ್ಷಗಳಿಂದ ವಿಧಾನಸೌಧ ಸುತ್ತಿ ಸುತ್ತಿ ಈ ಒಂದು ಅನುದಾನವನ್ನು ತಂದು ಸುಮಾರು ಎಪ್ಪತ್ತ ಇಂದ ಎಂಬತ್ತು ಹಳ್ಳಿಗಳ ಜನ ಓಡಾಡಕ್ಕೆ ನೀರು ಮತ್ತು ಸಂಪರ್ಕ ಎರಡನ್ನು ಇದನ್ನು ಅಡಿಗೆಲ್ಲ ಸಂಬಾರಿ ಬಂದಿರತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಶಾಸಕರಾದಂಥ ರೂಪಾ ಮೇಡಮ್ನವರಿಗೆ ನಮ್ಮ ಊರಿನ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
अस्मिन् कर्मणे देवताभ्यो नमः। हिरण्यगर्भगर्भप्रमतिश्राम्येन्द्रयच्छते परमेश्वरसम्पूर्ण अनुग्रहबलप्रसाद सिद्ध्यर्थं शङ्कुस्थापन महोत्सव कर्मणि श्रीप्रसन्नदेवताभ्यो हिरण्यपात्रं ददो पूर्णं ददाते मदं प्रजापति एकदा ब्रह्मणस्पति एकदैव यजमानायुष्येजो ददाति। ॐ सद्यो जातं प्रपद्यामि सद्यो जाताय वै नमो नमः। तदेव तेनाधिपते भवाय नमः। श्री प्रसन्नदेवताभ्यो नमः। आत्मारोपण नमस्कारान् समर्पयामि। अनया पूजा भगवान् देवात्मकः सर्वं श्री प्रसन्नदेवतासु प्रियतां।
ಭಾವದಂತಾಂ ಹಿರಣ್ಯಗರ್ಭಗರ್ಭಸ್ಥಂ ಹಿರಣ್ಯಗರ್ಭ ದೇವತಾಭ್ಯೋ ನಮಃ. ಆತ್ಮಾರೋಪಣ ನಮಸ್ಕಾರಾಂ ಸಮರ್ಪಯಾಮಿ. ಅನಯಾ ಪೂಜಾ ಭಗವಾನ್ ಶಿವಮಾತ್ಮಕಃ ಅಸ್ಮಿನ್ ಗ್ರಾಮ ಗ್ರಾಮ ನಿವಾಸಿನಾಂ ಶಾಸ್ತ್ರಲೋಕ ಮಹಾಜನಾನಾಂ ಮನೋಸಂಕಲ್ಪಿತ ಸಿದ್ಧ್ಯರ್ಥಂ ಅಸ್ಮಿನ್ ಗ್ರಾಮೇ ಸಮಸ್ತ ದೋಷ
ಅದು ಎರಡು ಮಾಡ್ಕೊಂಡಿದೀವಿ. So one point five meter ಹೆಚ್ಚು ಕಮ್ಮಿ ನಮ್ದು ಗ್ರೌಂಡ್ ಲೆವೆಲ್ ಇಂದ ಬಾಟಮ್ ಲೆವೆಲ್ ಇಂದ ನೀರು ನಿಂತ್ಕೊಳ್ಳೋಕೆ ಪ್ರಾವಿಷನ್ ಮಾಡ್ಕೊಂಡಿದೀವಿ. ಅದ್ರ ಮೇಲೆ ಫೋರ್ ಪಾಯಿಂಟ್ ಫೈವ್ ಮೀಟರ್ ಹೈಟ್ಗೆ ನಾವು ವೆಂಟ್ಸ್ ಮಾಡ್ಕೊಂಡಿದೀವಿ. Overall length of the check dam bridge ಬಂದು ಸೆವೆಂಟಿ ಮೀಟರ್ಸ್ ಇರ್ತದೆ. ಅದರಲ್ಲಿ ಒಂದು ವೆಂಟ್ ಸೈಜ್ ಬಂದು ಏಳು ಮೀಟರ್, ಎತ್ತರ ಬಂದು ಫೋರ್ ಪಾಯಿಂಟ್ ಫೈವ್ ಮೀಟರ್ಸ್ ಇರ್ತದೆ. So width of the bridge ಬಂದು ಐದೂವರೆ ಮೀಟರ್ ಇರ್ತದೆ. ಅದೆಲ್ಲ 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 ಟೇಕ್ ಟೇಕ್ ಕೇರ್ ಆಗುತ್ತೆ.
ಕೊಡ್ತಾ ನೀವು ಅದು ಹೇಳಿ ಕರೆಕ್ಟ್ ಆಗಿ ಟೆಂಡರ್ ಪ್ರೊಸೀಜರ್ಸ್.
ಶುಭ ವೇಳೆ ಶುಭ ಸಮಯದಲ್ಲಿ ಮಲ್ಲಳ್ಳಿ ಮತ್ತು ಆ- ಇದು ಸುಮಾರು ಎರಡು ಮೂರು ಗ್ರಾಮ ಪಂಚಾಯತ್ಗೆ ಅನುಕೂಲ ಆಗಿರ್ತಕ್ಕಂಥ ಒಂದು ಬ್ರಿಡ್ಜ್ ಅನ್ನು ಮೇಡಮ್ನವರ ಅನುದಾನ ಸರ್ಕಾರದಿಂದ ರಿಲೀಸ್ ಮಾಡಿ ಇವತ್ತು ಗುದ್ಲಿ ಪೂಜೆಗೆ ಬಂದಿದ್ದಾರೆ. ಈ ಕ್ಷೇತ್ರದ ನಮ್ಮ ನಾಯಕಿ ಆಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಅವರಿಗೆ ನಮಸ್ಕರಿಸ್ತಾ, ಇವತ್ತು ಮೇಡಮ್ನವರು ಸುಮಾರು ಹದಿನೈದು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಓಡಾಡಿ ಈ ಕ್ಷೇತ್ರದ ರೈತರಿಗೆ, ಮಹಿಳೆಯರಿಗೆ, ವಿದ್ಯಾವಂತ ನಿರುದ್ಯೋಗಿಗಳಿಗೆ, ಕಡು ಬಡವರಿಗೋಸ್ಕರ ತಮ್ಮ ಬಲವರ್ಧನೆಗೆ, ಈ ಕ್ಷೇತ್ರದ ಜನತೆಯ ಬಲವರ್ಧನೆಗೆ ಅವರು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಲ್ಲಿ ಇದು ಕೂಡ ಒಂದು. ಈ ನದಿಗೆ ಸುಮಾರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸಿರ್ತಾರೆ. ಅಗ್ರಿಕಲ್ಚರ್ ಮಿನಿಸ್ಟರ್ ನಮ್ಮ ಕೃಷ್ಣ ಬೈರೇಗೌಡರು ಇದ್ದಾಗ ಕೂಡ ಹತ್ತತ್ತು ಲಕ್ಷದಲ್ಲಿ ಚೆಕ್ ಡ್ಯಾಮ್ಗಳು ಕಟ್ಟಿದ್ದಾರೆ. ಏನ ಏಕಂದ್ರೆ ಇದೆಲ್ಲ ಮಾಡಿರೋದು ಈ ಭಾಗದ ರೈತರು, ಗಡಿ ಭಾಗದಲ್ಲಿರ್ತಕ್ಕಂಥವ್ರು, ಮಹಿಳೆಯರು ನೀರು ಹೊತ್ಕೊಂಡು ಹೋಗ್ತಾ ಇದ್ದನ್ನು ನೋಡಿದಾಗ ಬೋರ್ವೆಲ್ ಅಲ್ಲಿ ನೀರು ಬರ್ಬೇಕಂತ ಹೇಳಿ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಕಂಡು ಅವರು ಒಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಟ್ಟಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇದು ಹೆಚ್ಚಿಗೆ ಪಬ್ಲಿಸಿಟಿ ಆಗ್ತಾ ಇಲ್ಲ. ನಾವು ರೈತರಾಗಿರ್ಬೋದು, ನಮ್ಮ ಕಾಂಗ್ರೆಸ್ ಮುಖಂಡರು ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಅಥವಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪಶ್ಚಿಮ ವರದಿಗಾರ ಇರ್ಬೋದು, ಅವ್ರು ಬಹಳಷ್ಟು ಇಂಡಸ್ಟ್ರಿಯಲ್ಲಿ ಕೂಡ ಅಷ್ಟೇ, ಯುವಕರಿಗೆ ಏನು, ನಿರುದ್ಯೋಗಿ ಯುವಕರಿಗೆ ಏನ್ ಮಾಡಬೇಕು, ಬಡವ ಮಹಿಳೆಯರಿಗೆ, ಕಟ್ಟ ಕಡೆಯ ಮಹಿಳೆಯರು ಕೂಡ ಏನೇನ್ ಮಾಡ್ಬೇಕು ಎಲ್ಲ ಮಾಡಿದ್ರು. ಡಿ ಸಿ ಸಿ ಬ್ಯಾಂಕ್ನ ನೂರು ಕೋಟಿ ಅನುದಾನ ಕೊಟ್ಟು ವಿತೌಟ್ ಬಡ್ಡಿಯಲ್ಲಿ ಈ ತರ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಅದು ಪಬ್ಲಿಸಿಟಿ ಆಗ್ಬೇಕಾಗಿದೆ. ನಾವು ಮುಖಂಡರಾಗಿರ್ಬೋದು, ಸಾರ್ವಜನಿಕರಿರ್ಬೋದು, ರೈತರಿರ್ಬೋದು, ಇದೆಲ್ಲ ಮಾತಾಡ್ಬೇಕಾಗುತ್ತೆ. ನಾವು ಎಲ್ಲರೂ ಕೂಡ ನಾವು ಮಾತಾಡ್ಕೊಂಡು ಹೋದ್ರೆ ಅವ್ರಿಗೆ ಒಂದು ಕೈ ಬಲ ಬರ್ಸದಂಗೆ ಆಗುತ್ತೆ. ಅವ್ರು ಇನ್ನೂ ಮುಂದೆ ಏನೇನು ಕಾರ್ಯಕ್ರಮಗಳನ್ನ ಅಭಿವೃದ್ಧಿಯಲ್ಲಿ ಅವ್ರು ಬಹಳಷ್ಟು ತೊಡ್ಕೊಂಡು ರಾಜಕೀಯಕ್ಕಿಂತ ಅವರ ಒಂದು ಮನಸ್ಸು ಕೂಡ ಚೆನ್ನಾಗಿದೆ. ಅದೆಲ್ಲ ಕೂಡ ಬಹಳ ಒಳ್ಳೆಯದಂತ ನಾವು ಭಾವಿಸ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನೆರವೇರಿಸಿಕೊಟ್ಟಂತಕ್ಕೆ ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಜೈ ಕರ್ನಾಟಕ.
ಅನ್ನ ಕಿಸ್ತಿದ್ರು ಮೇಡಮ್.
ಆಗುತ್ತೆ.
ತಾಂಡವ
ಸುಮಾರು ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಬ್ರಿಡ್ಜ್ ಕಮ್ ರೋಡ್ ರಸ್ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಈ ಇದು ಇದರಿಂದ ನೀರು ಪಾಲಾರ್ ನದಿಯಲ್ಲಿ ನಿಂತು ಬೋರ್ವೆಲ್ಗೆ ರೀಚಾರ್ಜ್ ಆಗುತ್ತೆ. ಸುಮಾರು ಹಳ್ಳಿಗಳಿಗೆ ಅನುಕೂಲ ಆಗುತ್ತೆ ರೈತರಿಗೆ. ಮತ್ತೆ ಕ್ಯಾಸಂಬಳ್ಳಿ, ಕಂಗಾನಹಳ್ಳಿ ಕಡೆಯಿಂದ ವಿಕೋಟೆ ಮತ್ತೆ ಎ ಪಿ ಎಂ ಸಿ ಎರಡು ಎನ್ ಜಿ ಹುಲ್ಕೂರು ಕಡೆ ಮಾರ್ಕೆಟ್ಗೆ ತರಕಾರಿ ಸಾಗಿಸೋಕ್ಕೆ ಎಲ್ಲ ಈ ರಸ್ತೆ ಅನುಕೂಲ ಆಗುತ್ತೆ. ರೈತರಿಗೂ ನೀರು ನಿಂತು ತುಂಬಾ ಅನುಕೂಲ ಆಗುತ್ತೆ. ಮಾನ್ಯ ಶಾಸಕರಿಗೆ ಈ ವೆಂಕಸಂದ್ರ ಪಂಚಾಯಿತಿ ಕಡೆಯಿಂದ ಮತ್ತೆ ಎಲ್ಲ ಕಾರ್ಯಕರ್ತರಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಎಲ್ಲವನ್ನು ಹೇಳಿದ್ದಾರೆ. ನಾವು ಅಭಿವೃದ್ಧಿ ಅಂತ ಹೇಳಿದ್ರೆ ಅದು ರೂಪಾ ಮೇಡಮ್ ಅವರು ಇಲ್ಲೇ ಅಂತಲ್ಲ. ಇವಾಗ ನಮ್ಮ ಇದೇ ಪಾಲಾರು ಸ್ಟಾರ್ಟಿಂಗ್ ಅಲ್ಲಿ ಬೇತ್ಮಂಗಲದ ಹತ್ರ ಏಳು ಕೋಟಿ ಅರವತ್ತು ಲಕ್ಷ ರೂಪಾಯಿ ಇದು ಮಾಡಿ ಅಲ್ಲಿ ದೊಡ್ಡ ಎರಡು ಬ್ರಿಡ್ಜಸ್ ನ ಮಾಡಿದ್ದಾರೆ. ಅದು ಭಾರಿ ಉಪಯೋಗ ಅಲ್ಲಿ ಕೂಡ. ನಾನು ಅದೇ ರೀತಿ ಅವತ್ತು ಪೂಜೆ ಆದವಾಗ ಕೂಡ ಮೇಡಮ್ ಹೇಳ್ತಾ ಇದ್ರು, ಅಲ್ಲಿ ಮಲಪನಹಳ್ಳಿ ಹತ್ರ ಕೂಡ ಮಾಡ್ಬಿಡ್ಬೇಕು ಮಾಡ್ಬಿಡ್ಬೇಕು ಅಂತೇಳಿ. ಅವರ ಒಂದು ದೃಷ್ಟಿ ಏನಿರುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ಎಲ್ಲಿ ಏನು ಅನ್ನೋದ್ರು ಅವ್ರ ಗಮನಕ್ಕಿರ್ತದೆ. ಅವರು ನಮ್ಮ ಎಲ್ಲ ಮುಖಂಡರ ಸಹಕಾರವನ್ನು ಪಡೆದು ಎಲ್ಲಿ ಏನ್ ಮಾಡ್ಬೇಕು ಏನು ಅಂತ ಹೇಳಿ ಕೇಳಿ ಎಲ್ಲ ಸರ್ವತೋಮುಖವಾಗಿ ಪಟ್ನಾ ಗ್ರಾಮೀಣ ಅನ್ನೋದು ಅದು ಇಲ್ಲದೆ ಎಲ್ಲಾ ಕಡೆನೂ ಈ ಒಂದು ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ಕೂಡ ನಾನು ಒಂದು ಒಂದು ಕೋಟಿ ಎರಡು ಕೋಟಿ ಎಲ್ಲಿ ಈ ಕಡೆ ಇಂದ ಕಡೆ ಕೂಡ ಒಂದು ಕೋಟಿ ಎರಡು ಕೋಟಿ ನೀರು ನಿಲ್ಸೋದಕ್ಕೆ ಮೊದಲು ಕೂಡ ನಾನು ಬಂದು ಚೆಕ್ ಡ್ಯಾಮ್ಸ್ ಎಲ್ಲ ಮಾಡಿಸಿದ್ದಾರೆ. ಇನ್ನೂ ಬೇಕಾದಷ್ಟು ಕಾರ್ಯಕ್ರಮಗಳನ್ನ ಅವರ ಮುಖಂಡತ್ವದಲ್ಲಿ ನಾವೆಲ್ಲರೂ ಕೂಡ ನಾವು ಹಿಂದೆ ಇದ್ದು ಎಲ್ಲಾ ಕೆಲಸ ಕಾರ್ಯಗಳು ಗ್ರಾಮೀಣ ಪ್ರದೇಶಕ್ಕೂ ಮತ್ತು ಇವಾಗ ಇಷ್ಟಲ್ಲೇ ಇನ್ವೆಸ್ಟ್ಮೆಂಟ್ ಕರ್ನಾಟಕ ಮೊನ್ನೆ ಮೇಡಮ್ ಅವರು ಕೂಡ ಇನ್ವೆಸ್ಟ್ಮೆಂಟ್ ಕರ್ನಾಟಕದಲ್ಲಿ ಭೇಟಿಯಾಗಿದ್ರು. ಲಕ್ಷಾಂತರ ಜನ ಅಲ್ಲಿ ಏಳುವರೆ ಲಕ್ಷ ಕೋಟಿ ಅವ್ರು ಇದು ಮಾಡ್ತಾರೆ. ಅವ್ರು ಬಂದಾಗ ಕೂಡ ನಾನು ಇದೇ ತರ ನಾವು ದೊಡ್ಡದಾಗಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತೇವೆ. ಎಂ ಎಲ್ ಎ ಅವರಿಗೆ ಅನಂತರ ಧನ್ಯವಾದ.
ಸ್ವಲ್ಪ ಮನೆ ಒಂಬತ್ತು ಕಿಲೋಮೀಟ್ರು ಏನು ಲೈಟ್ಗಳು ಹಾಕಿ ಇವತ್ತು ಎಲ್ಲಾದರೂ ಹೋಗಿ ನೀವು ಕೆ ಜಿ ಎಫ್ ಅಲ್ಲಿ ಬೆಳಕು ಕಾಣಿಸುತ್ತೆ. ಆ ಬೆಳಕು ಬಂದಿದ್ದು ಎಪ್ಪತ್ತೈದು ವರ್ಷಗಳಲ್ಲಿ ಸ್ವತಂತ್ರ ಬಂದಮೇಲೆ, ಇವ್ರು ಎಮ್ ಎಲ್ ಎ ಆಗಿ ಬಂದಮೇಲೆ ಅದು ಆ ಇಂಡಸ್ಟ್ರೀಸ್ ಬೇರೆ ತರ್ತಾ ಇದ್ದಾರೆ. ಇಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ಹತ್ತಿರದಲ್ಲಿ ಎ ಪಿ ಎಮ್ ಸಿ ಮಾಡಿದ್ದಾರೆ. ಎ ಪಿ ಎಮ್ ಸಿನೂ ಇವಾಗ ನಮ್ಮ ಜಿಲ್ಲೆನಲ್ಲೇ ದೊಡ್ಡ ಒಂದು ಎ ಪಿ ಎಮ್ ಸಿ ಆಗಿದೆ. ಆಮೇಲೆ ಅದಕ್ಕೆಲ್ಲ ಕನೆಕ್ಟಿವಿಟಿ ರೋಡ್ಸ್ ಮಾಡ್ತಾ ಇದ್ದಾರೆ. ರೈತರಿಗೆ ಏನು ಬೇಕು ಅದನ್ನೆಲ್ಲ ಈ ನೀರು ರೀಚಾರ್ಜ್ ಏನಾಗಬೇಕು ಅದಕ್ಕೆ ಡ್ಯಾಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಸರ್ವತೋಮುಖ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಾವು ಈ ಶಾಸಕರನ್ನ ಆಯ್ಕೆ ಮಾಡಿದ್ದು ಸಾರ್ಥಕ ಆಯಿತು ಅಂತೇಳಿ ಜನ, ರೈತರು ಎಲ್ಲನೂ ಅಭಿಪ್ರಾಯ ಪಟ್ಟಿದ್ದಾರೆ.
ಬ್ರಿಡ್ಜ್ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಇದು ಸುಮಾರು ಎಪ್ಪತ್ತು, ನಮ್ಮ ಪದ್ಮನಾಭ ರೆಡ್ಡಿ ಸರ್ ಹೇಳ್ದಂಗೆ ಎಪ್ಪತ್ತೆಂಬತ್ತು ವರ್ಷ ಮುಂಚೆಯಿಂದನೂ ಇಲ್ಲಿ ಭಾಳ ತೊಂದರೆ.
ಸ್ವಾತಂತ್ರ್ಯಕ್ಕೆ ಮುಂಚೆಯಿಂದ
ಮಳೆ ಬಂತು ಅಂದರೆ ಸುಮಾರು ಒಂದು ಎರಡು ತಿಂಗಳು ಮೂರು ತಿಂಗಳು ಈ ಕಡೆಯಿಂದ ಆ ಕಡೆಗೆ ಹೋಗ ಹೋಗೋಕ್ಕಾಗಲ್ಲ, ಆ ಕಡೆಯಿಂದ ಈ ಕಡೆಗೆ ಬರೋಕ್ಕಾಗಲ್ಲ.
ಇಪ್ಪತ್ತು ಹಳ್ಳಿಯವರು.
ಈ ಥರ ತೊಂದರೆ ಇತ್ತು ಇಪ್ಪತ್ತು ಹಳ್ಳಿ ಅವ್ರಿಗೆ. ಅದಕ್ಕೋಸ್ಕರ ಸುಮಾರು ದಿವಸದಿಂದ ಪ್ರಯತ್ನ ಇದು, ಯಾರೂ ಮಾಡಿರಲಿಲ್ಲ.
ಸುಮಾರು ಎಪ್ಪತ್ತು ವರ್ಷಗಳಿಂದ ಮಾಡ್ತಾ ಇದ್ರೆ ಆಗ್ಲಿಲ್ಲ. ನಮ್ಮ ಮೇಡಮ್ ಬಂದ ಮೇಲೆ ಫಸ್ಟ್ ಫೈವ್ ಇಯರ್ಸ್ ಅಲ್ಲಿ ಸ್ವಲ್ಪ ಕೆಲಸಗಳು ಈ ಕಡೆ ಎಲ್ಲ ಚೆಕ್ ಡ್ಯಾಮ್ಸ್ ಎಲ್ಲಾನು ಮಾಡಿದ್ದಾರೆ. ಯಾಕಂದ್ರೆ ನೀರಿನ ಮಟ್ಟ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಹೇಳಿದ್ರಲ್ಲ ಇಷ್ಟೊತ್ತು, ಅದಕ್ಕೋಸ್ಕರ ಅದನ್ನು ಬಹಳ ಅನುಕೂಲ ಆಯಿತು ರೈತರಿಗೆ. ಮತ್ತೆ ಹೆಣ್ಮಕ್ಳಿಗೆ ಎಲ್ರಿಗೂ ನೀರಿನ ಮಟ್ಟ ಮೇಲೆ ಬಂದಾಗ ನಮ್ಗೆ ವಾಟರ್ಗೆ ಬಹಳ ಖುಷಿ ಆಯಿತು ಬಂದಿದ್ದು ರೈತರಿಗೆ. ಇವಾಗ ಈ ಕಡೆಯಿಂದ ತರಕಾರಿ ತರಕಾರಿ ಆಗ್ಬೋದು, ಬೇರೆ ಏನೇ ಮೆಟೀರಿಯಲ್ ಹೋಗ್ಬೇಕಾದ್ರೂ ಅಥವಾ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೂ ಇಲ್ಲಿ ಬಹಳ ತೊಂದರೆ ಇತ್ತು. ಇದು ಬಹಳ ಸಂತೋಷದ ವಿಚಾರ ಈ ಒಂದು ಕಾರ್ಯಕ್ರಮ ಆಗಿರೋದು. ಇಷ್ಟು ಅಮೌಂಟನ್ನು ತಂದು ಇಲ್ಲಿ ಹಾಕಿ ಇದು ಬಹಳ ಇಂಟ್ರೆಸ್ಟ್ ತಗೊಂಡು ಸುಮಾರು ಮೂರು ವರ್ಷದಿಂದ ಪ್ರಯತ್ನ ಮಾಡಿ ಮೇಡಮ್ ಅವ್ರು ತಂದು ಮಾಡಿದ್ದಾರೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ಅದಕ್ಕೋಸ್ಕರ ರೈತರಿಗೆ ಬಹಳ ಅನುಕೂಲ ಆಗಿದೆ ಅಂತ ನಾನು ಬಹಳ ಸಂತೋಷ ಪಡ್ತೀನಿ.
ಯೋಜನೆ ಇದು ಮೊದಲು ನನಗೆ ಗೊತ್ತಾಗ್ತಿರ್ಲಿಲ್ಲ. ಇವ್ರು ನನ್ನ ಜೊತೆಯಲ್ಲಿದ್ರು, ನನ್ನ ತಂದೆಯವ್ರ ಒಡನಾಟದಲ್ಲಿದ್ರು. ಪದ್ಮನಾಭ ರೆಡ್ಡಿ ಅಣ್ಣ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತವರೆಗೂ ಇಷ್ಟು ವರ್ಷಗಳ ಕಾಲ, ಸತತವಾಗಿ ಹತ್ತು ವರ್ಷಗಳ ಕಾಲ ನನ್ನ ಜೊತೆಯಲ್ಲಿದ್ದು ಇವತ್ತು ನನಗೊಂದು ಜವಾಬ್ದಾರಿ ಕೊಡಿ ಅಂತ ಅವ್ರ ಬಾಯಲ್ಲಿ ಒಂದಿನನೂ ಬರ್ಲಿಲ್ಲ. ಅದೊಂದು ವಿಶೇಷವಾಗಿರುವಂತ ವ್ಯಕ್ತಿತ್ವನ ನಾನು ನೋಡಿದೆ. ಅದಾದ್ಮೇಲೆ ಒಂದ್ ಇಪ್ಪತ್ತು ಕೋಟಿವರೆಗೂ ಚೆಕ್ ಡ್ಯಾಮ್ಸ್ ನ ಮಾಡಿಸಿದ್ರು ಕಳೆದ ಸರ್ಕಾರ ಇದ್ದಾಗಿಂದಾನು. ಏನಕ್ಕೆ ಇವರು ಕಾಡಲ್ಲಿ ಸ್ಮಶಾನಗಳ ಹತ್ರ ಗೊತ್ತಿಲ್ಲದೆ ಇರೋ ದಾರಿಯಲ್ಲೆಲ್ಲಾ ಚೆಕ್ ಚೆಕ್ ಡ್ಯಾಮ್ಸ್ ನ ಮಾಡಿಸ್ತಾರೆ, ಎರಡ್ ಕೋಟಿದು ಮೂರ್ ಕೋಟಿದು, ಒಂದಿನಾನು ಅದ್ರ ಪ್ರಯೋಜನ ಏನು ಅಂತ ಗೊತ್ತಾಗ್ಲಿಲ್ಲ ಅಂದಾಗ ಎರಡ್ ಮೂರು ವರ್ಷದ ಹಿಂದೆ ಮಳೆ ಬಂದಾಗ ಆ ಪಾಲಾರ್ ನದಿಯಲ್ಲಿ ನದಿ ನೀರೆಲ್ಲ ಹರ್ಕೊಂಡು ಶಾಂತಿಪುರದ ಮೇಲೆ ಇದಕ್ ಸೇರ್ತಾ ಇತ್ತು, ಹ್ಮ್ ತಮಿಳ್ನಾಡಿಗೆ ಹೋಗಿ ಸೇರ್ತಾ ಇತ್ತು. ಅವತ್ತು ಅರ್ಥ ಆಯ್ತು ನಮ್ ರೈತರಿಗೆ ಬೇಸಿಗೆ ಬರೋ ಅಷ್ಟರಲ್ಲಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಇಂದಾನೆ ನೀರ್ ಬೋರ್ವೆಲ್ಸ್ ಅಲ್ಲಿ ಕಡಿಮೆ ಆಗ್ತಾ ಇದ್ದಿದ್ದನ್ನ ರೀಚಾರ್ಜ್ ಮಾಡ್ಲಿಕ್ಕೋಸ್ಕರ ಇಂಥದ್ದೊಂದು ಯೋಜನೆ ಚೆಕ್ ಡ್ಯಾಮ್ಸ್ ನ ಮಾಡಿಸುವಂತ ಒಂದು ದೂರದೃಷ್ಟಿ ಅಂತ ಆ ದಿನ ಅರ್ಥ ಆಯ್ತು. ಚೆಕ್ ಡ್ಯಾಮ್ ಕಟ್ಸ್ಬಿಟ್ರು, ಕಾಡಲ್ಲಿ ಕಾಣಿಸ್ತಾನೆ ಇರ್ಲಿಲ್ಲ, ದೂರ ಕರ್ಕೊಂಡು ಹೋಗ್ತಾ ಇದ್ರು, ಕಾರು ಹೋಗ್ತಾ ಇರ್ಲಿಲ್ಲ, ನಾವು ನಡ್ಕೊಂಡು ಒಂದ್ ಕಿಲೋಮೀಟರ್ ಎರಡ್ ಕಿ ಪ್ರಯೋಜನ ಏನು ಇಷ್ಟು ಕೋಟಿ ಹಾಕಿದೀನಿ ಅಂತ ಅವಾಗ ನನ್ಗೆ ಸೈಂಟಿಫಿಕ್ ಆಗಿ ಅರ್ಥ ಆಗ್ಲಿಲ್ಲ ಏನಾದ್ರೂ ಉಪಯೋಗ ಏನು ಅಂತ. ಆಮೇಲೆ ಅವ್ರ ದೂರದೃಷ್ಟಿ ನನ್ಗೆ ಅರ್ಥ ಆಯ್ತು. ಅದಾದ್ಮೇಲೆ ನಾವು ಚೆಕ್ ಡ್ಯಾಮ್ಸ್ ಮಾಡಿದ್ರಿಂದ ಬಹಳ ಜನ ರೈತರಿಗೆ ಬೋರ್ವೆಲ್ಸ್ ಅಲ್ಲಿ ನೀರು ರೀಚಾರ್ಜ್ ಆಯ್ತು, ನೀರಿನ ಮಟ್ಟ ತುಂಬಾ ಮೇಲೆ ಬಂತು. ಅದಾದ್ಮೇಲೆ ಆ ಭಾಗದಲ್ಲಿ ಒಂದ್ ಎರಡ್ ಮೂರ್ ಪಂಚಾಯತಿಗಳಲ್ಲಿ ನೀರಿನ ಅಭಾವ ಬರ್ಲಿಲ್ಲ. ಅದಾದ್ಮೇಲೆ ರಾಮಸಾಗರ ಕೆರೆಯಲ್ಲಿ ನೀರ್ ನಿಲ್ಲೋ ಅಂತದ್ದು ಅವಕಾಶ ಮಾಡಿದ್ರು. ಸೊ ಈ ದೂರದೃಷ್ಟಿನ ನಾನು ಅರ್ಥ ಮಾಡ್ಕೊಂಡ್ಮೇಲೆ ಅವರ ಆಲೋಚನೆಗಳೇನಿದೆ ಅಂತ ಸ್ಪಂದಿಸುವಂತ ಪ್ರಯತ್ನ ಮಾಡಿದಾಗ ಈ ಭಾಗದಲ್ಲೆಲ್ಲ ರೈತರು ಬೆಳೆ ಬೆಳೆದಾದ್ಮೇಲೆ ಮಳೆ ಬಂದಾಗ, ಇದು ಯಾಕಂದ್ರೆ ಇವಾಗ ನೋಡ್ಕೊಳ್ಳಿ ಇದು ಎಷ್ಟು ಹಳ್ಳದಲ್ಲಿದೆ ಅಂತ ಅಂದ್ಬಿಟ್ಟು ನಲ್ವತ್ತು ವರ್ಷದ ಹಿಂದೆ ಮಾಡಿರುವಂತ ಬ್ರಿಡ್ಜ್ ಕಮ್ ಇದು ಮಾಡಿದ್ದಾರೆ. ಆಗ ರೈತರಿಗೆ ಒಂದು ಏನೇ ಬೆಳೆ ಬೆಳೆದಿರೋದನ್ನ ಸಾಗಿಸ್ಬೇಕಾಗತ್ತೆ, ಈ ಕಡೆ ವಿ ಕೋಟ ಮಾರ್ಕೆಟ್ಗೋ ಇಲ್ಲ ನಮ್ ಕಡೆ ಕೋಲಾರ್ಗೋ ಸಾಗಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಏನ್ ಸಮಸ್ಯೆ ಆಗ್ತಾ ಇತ್ತು, ಜೋಳ ಬೆಳೀಲಿ ಟೊಮೊಟೊ ಬೆಳೀಲಿ ಏನೇ ರೈತರು ಈ ಭಾಗದಲ್ಲಿ ಬೆಳೆದಿರುವಂತ ರೈತರಿಗೆ ಟ್ರ್ಯಾಕ್ಟ್ರು ಯಾವ್ದ್ರಲ್ಲಿ ಓಡಾಡಿದ್ರು ಸಮಸ್ಯೆ ಇತ್ತು, ಅನಾನುಕೂಲ ಇರ್ಲಿ ಅನುಕೂಲ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಯೋಚನೆ ಮಾಡಿದಾಗ ಏನ್ ಐವತ್ ಲಕ್ಷದಲ್ಲಿ ಆಗೋ ಕೆಲಸ ಇದಾಗಿರ್ಲಿಲ್ಲ, ಒಂದ್ ಕೋಟಿ ಎರಡ್ ಕೋಟಿ ತಂದ್ರು ಆಗ್ಲಿಲ್ಲ. ಆದ್ರೂ ನಮ್ಗೆ ಮೂರುವರೆ ಕೋಟಿ ಕೊಟ್ರು. ಮತ್ತೆ ನಾವ್ ಇಂಜಿನಿಯರ್ನ ಟೆಕ್ನಿಕಲ್ ಸೆಕ್ಷನ್ ನ ಕರ್ಕೊಂಡ್ ಬಂದಾಗ ನಾಲ್ಕು ಕೋಟಿಯಿಂದ ನಾಲ್ಕು ಕೋಟಿ ಐವತ್ ಲಕ್ಷದ ಎಸ್ಟಿಮೇಟ್ ಮಾಡಿದ್ರು. ಯಾಕಂದ್ರೆ ಅದು ಬ್ರಿಡ್ಜ್ ಕಮ್ ಇದನ್ ಮಾಡಿದ್ರು, ಹ್ಮ್ ಬ್ರಿಡ್ಜು ಮತ್ತೆ ಪಾಸ್ ಹೈ ಇದು ಪಾಸ್ ಆಗುವಂತ ಇದನ್ನು ಮಾಡ್ಬೇಕಾಯ್ತು, ರಸ್ತೆನೂ ಮಾಡ್ಬೇಕಾಯ್ತು.
ನೀರು ಹೋಗ್ಬೇಕು, ಮೇಲ್ಗಡೆ ರೋಡ್.
ಫೈವ್ ಪಾಯಿಂಟ್ ಫೈವ್ ಅಂತ ಏನ್ ಹೇಳ್ತಾ ಇದಾರೆ ಅಂದ್ರೆ ಅಗಲ ಆ ಕಡೆಯಿಂದ ಈ ಕಡೆ ವಿಡ್ತು ಇಷ್ಟು ಸೆವೆಂಟಿ ಮೀಟರ್ಸ್ ಅಷ್ಟು ಉದ್ದ, ಮತ್ತೆ ಯಾವ ತರ ಮಾಡ್ತೀವಿ, ನೀರ್ಗೂ ಏನು ಮಾಡ್ಕೊಂತೀವಿ ಅಂತ ಒಂದು ಅವ್ರದ್ದು ಟೆಕ್ನಿಕಲ್ ಆಗಿ ಎಮ್ ಐ ಡಿಪಾರ್ಟ್ಮೆಂಟ್ ಅಂತ ಅವ್ರು ನಿಮ್ಗೆ ಹೇಳಿದ್ರು, ಏನ್ ಟೆಕ್ನಿಕಲ್ ವರ್ಷನ್ ಅಲ್ಲಿ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಮೂರ್ ಕೋಟಿ ಕೊಟ್ಟಿದ್ರು. ಸರ್ಕಾರಕ್ಕೆ ಅಭಿನಂದನೆ ಹೇಳ್ಬೇಕು. ಬೋಸರಾಜ್ ಮಂತ್ರಿಗಳು ಆ ಗ್ಯಾರಂಟಿ ಕಾರ್ಯಕ್ರಮ ಅನುಷ್ಠಾನ ಮಾಡಿದಾಗ ಸ ಯಾವಾಗ್ಲೂ ಅರವತ್ ಸಾವಿರ ಕೋಟಿ ಈ ವಿವಿಧ ಕಲ್ಯಾಣ ಯೋಜನೆಗಳಿಗೆ ಬಳಸ್ತಾ ಇದ್ರು. ಇಡೀ ರಾಜ್ಯದಲ್ಲಿ ಅರವತ್ತು ಸಾವಿರ ಕೋಟಿ ಸಮಾಜ ಕಲ್ಯಾಣ ಅನುದಾನನ ವಿವಿಧ ಕಲ್ಯಾಣ ಯೋಜನೆಗಳು, ಎಲ್ಲಿ ರಸ್ತೆ ಅವಶ್ಯಕತೆ ಇದೆ, ಎಲ್ಲಿ ಹಳ್ಳಿ ರಸ್ತೆಗಳ ಅವಶ್ಯಕತೆ ಇದೆ, ನೀರು, ಕುಡಿಯೋ ನೀರು, ಆ ಈ ತರದಕ್ಕೆ ಅನುದಾನ ಬಳಸ್ತಾ ಇದ್ದಿದ್ದು ಅರವತ್ ಸಾವಿರ ಕೋಟಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣುವಂಥದ್ದನ್ನ ಕೋವಿಡ್ ಆಗಿದ್ದ ತಕ್ಷಣ ದಿನಗಳಲ್ಲಿ ಬಹಳ ಎಕ್ಸ್ ಎಕ್ಸ್ಪರ್ಟ್ ಕಮಿಟಿನ ಕರೆದು ಒಂದ್ ಮೀಟಿಂಗ್ ಮಾಡಿ ರೈತರನ್ನ, ಕಾರ್ಮಿಕ ವರ್ಗದವ್ರನ್ನ, ಮತ್ತೆ ಅದ್ರ ಜೊತೆಯಲ್ಲಿ ಬಡ ಕುಟುಂಬಗಳನ್ನ ನಾವು ಪೋಷಣೆ ಮಾಡ್ಬೇಕು, ರಕ್ಷಣೆ ಮಾಡ್ಬೇಕು, ಅಲ್ಲಿ ಪಾರದರ್ಶಕವಾಗಿರುವಂತ ಪ್ರಯತ್ನ ಮಾಡ್ಬೇಕು ಅಂತಂದಾಗ ಒಂದ್ ಎಕ್ಸ್ಪರ್ಟ್ ಕಮಿಟಿಯಲ್ಲಿ ಒಂದ್ ಒಂಬತ್ ಜನ ಅನುಭವ ಇರುವಂತ ರಾಜಕಾರಣಿಗಳ ಜೊತೆ ಯಾವ ರೀತಿ ನಾವು ಈ ಭಾಗದಲ್ಲಿ ಹಳ್ಳಿ ಭಾಗದಲ್ಲಿರುವಂತ ತಾಯಂದ್ರನ್ನು ಕೂಡ ಕಾಪಾಡ್ಕೋಬೇಕು ಅಂತಂದಾಗ ಒಂದ್ ಕಮಿಟಿಯಲ್ಲಿ ಈ ಗ್ಯಾರಂಟಿ ಅನುಷ್ಠಾನ ಯೋಜನೆಗಳನ್ನ ಯಾವ ರೀತಿ ಸಮರ್ಪಕವಾಗಿ ಮುಟ್ಟಿಸ್ಬೇಕು ಅನ್ನುವಂತ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಇಂಥವೆಲ್ಲಾ ಕಾರ್ಯಕ್ರಮಗಳು ಒಂದು ಮನೆಗೆ ಪ್ರತಿ ತಿಂಗಳು ಅವ್ರಿಗೆ ಯಾವ್ದಾದ್ರು ಒಂದ್ ರೀತಿಯಲ್ಲಿ ಅವ್ರ ಕಷ್ಟಕ್ಕೆ ಕಷ್ಟದ ಕಷ್ಟ ನಷ್ಟಗಳಿಗೆ ನಿಲ್ಬೇಕು, ಅನುಕೂಲ ಆಗ್ಬೇಕು ಅಂತ ನೋಡಿದಾಗ ಪ್ರತಿ ತಿಂಗಳು ನನ್ನ ಕ್ಷೇತ್ರಕ್ಕೆ ನಲ್ವತ್ತೈದು ಸಾವಿರ ಕುಟುಂಬಗಳಿಗೆ ನಲ್ವತ್ತೈದು ಸಾವಿರ ಕುಟುಂಬಗಳಿಗೆ ಒಂಬತ್ತು ಕೋಟಿ ಅನುದಾನ ಗೃಹಲಕ್ಷ್ಮಿ ಅನುದಾನ ಬರುತ್ತೆ ಸರ್ಕಾರದಿಂದ. ಪ್ರತಿ ತಿಂಗಳು ಒಂಬತ್ತು ಕೋಟಿ ಅನುದಾನ ಬರುತ್ತೆ. ಎರಡು ಕೋಟಿ ಅರವತ್ತೈದು ಲಕ್ಷ ಅನ್ನಭಾಗ್ಯ ಯೋಜನೆಯಲ್ಲಿ ಬರುತ್ತೆ. ಒಂದು ಲಕ್ಷ ಐವತ್ತೈದು ಸಾವಿರ ಕುಟುಂಬಗಳಿಗೆ ಈ ಅನುದಾನ ಬರ್ತಾ ಇರೋದು. ಅದೇ ರೀತಿ ಗೃಹ ಜ್ಯೋತಿಯಿಂದಾನೂ ಅನುದಾನ ಬರ್ತಾ ಇದೆ. ಆ ತರ ಪ್ರತಿ ಕ್ಷೇತ್ರಕ್ಕೆ ಪ್ರತಿ ಕ್ಷೇತ್ರಕ್ಕೆ ಶಕ್ತಿ ಯೋಜನೆಯಲ್ಲಿ ಗ್ರಾಮೀಣ ಭಾಗದಲ್ಲಿ, ನಗರ ಭಾಗದಲ್ಲಿ ಬಹಳ ಜನ ಕಾರ್ಮಿಕ ವರ್ಗದವರಿಗೆ, ರೈತ ಕುಟುಂಬದವರಿಗೆ, ತಾಯಂದಿರಿಗೆ ಇದು ಸಮರ್ಪಕವಾಗಿ ಕಾರ್ಯಕ್ರಮಗಳನ್ನ ಮುಟ್ಟಿಸ್ತಾ ಇರೋದ್ರಿಂದ ನಾವು ಆ ಅಭಿವೃದ್ಧಿ ಯೋಜನೆಗೆ ಕುಂಠಿತ ಆಗ್ತಾ ಇದೆ ಅನ್ನುವಂತ ಎಲ್ಲೋ ಒಂದ್ ಕಡೆ ಮನಸ್ಸಿನಲ್ಲಿ ಒಂದ್ ಹತ್ರ ಎಲ್ರಿಗೂ ಶಾಸಕರಿಗೆ ಯಾರ್ಯಾರು ಗೆದ್ದಿದ್ದಾರೆ ಸರ್ಕಾರದಲ್ಲಿ ಆಡಳಿತ ಪಕ್ಷದಲ್ಲಿರುವಂತ ಶಾಸಕರಿಗೆ ಎಲ್ಲೋ ಒಂದ್ ಕಡೆ ಆ ಒಂದು ನೋವು ಕಾಡ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಕೆಲವೊಂದು ಯೋಜನೆಗಳನ್ನ ಬಹಳ ಗಟ್ಟಿಯಾಗಿ ಅನುಷ್ಠಾನ ಮಾಡ್ಲಿಕ್ಕೆ ಆ ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಎಂ ಐ ಇಲಾಖೆ ಇರ್ಬೋದು, ಮೂರ್ನಾಲ್ಕು ಇಲಾಖೆಗಳು ಸಮರ್ಪಕವಾಗಿ ರೈತರ ಜೊತೆಯಲ್ಲಿ ಇಲ್ಲಿನ ಇಲ್ಲಿನ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತ ರೀತಿ ನೀತಿಯಲ್ಲಿ ಸ್ಪಂದಿಸುವಂತ ಕೆಲಸ ಮಾಡಿದ್ದಾರೆ. ಸರ್ಕಾರಕ್ಕೆ ಅಭಿನಂದನೆ. ಈ ಇಲಾಖೆಯ ಮಂತ್ರಿಗಳಾಗಿರುವಂತ ಅನುಭವ ಅನುಭವ ಇರುವಂತವ್ರು ಕರೆದು ಬೋರ್ವೆಲ್ಸ್ ಕೊಡ್ತಾರೆ ಹದಿನೈದು ಕುಟುಂಬಗಳಿಗೆ. ಯಾಕಂದ್ರೆ ಆ ನಮ್ಗೆ ಬೋರ್ವೆಲ್ಸ್ ಎರಡ್ ಮೂರು ವರ್ಷಗಳಿಂದ ಇರ್ಲಿಲ್ಲ. ಹದಿನೈದು ಕುಟುಂಬಗಳನ್ನ ಗುರುತಿಸಿ ಒಂದು ಹದಿನೈದು ಕುಟುಂಬಗಳಿಗೆ ಈ ಸಂದರ್ಭದಲ್ಲಿ ಬೋರ್ವೆಲ್ ಕೊಡ್ತಾರೆ, ಎಲ್ರಿಗೂ ಕೂಡ ನೀರ್ ಸಿಕ್ಕುತ್ತೆ. ಈ ತರದ ಎಲ್ಲಾ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡುವಂಥದ್ರಲ್ಲಿ ನಮ್ಮ ಸರ್ಕಾರ ಬಹಳ ಜವಾಬ್ದಾರಿ ಸ್ಥಾನ ಮತ್ತೆ ಪಾರದರ್ಶಕವಾಗಿರುವಂತ ನಿರ್ಧಾರಗಳು ಮತ್ತೆ ದೂರದೃಷ್ಟಿ ಕಾರಣ ಅಂತ ಹೇಳ್ತೀನಿ. ಸರ್ಕಾರಕ್ಕೆ ಅಭಿನಂದನೆ ಹೇಳ್ತೀನಿ. ಈ ಯೋಜನೆನ ಅನುಷ್ಠಾನಕ್ಕೆ ತರಬೇಕು ಅಂದ್ರೆ ಈ ಭಾಗದಲ್ಲಿ ಕೆಲವೊಂದು ಮುಖಂಡರು A P M C market ಯಾಕೆ ಬೇಕು, ಎಲ್ಲೆಲ್ಲಿ ಸ್ಟೇಟ್ ಹೈವೇ ಮಾಡಬೇಕು, ವಿ ಕೋಟಾಗೆ ರಾಜ್ಪೇಟ್ ರೋಡ್ಗೆ ಸ್ಟೇಟ್ ಹೈವೇ ಇದ್ರೆ ಯಾವ ರೀತಿ ಅನುಕೂಲ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ, ಕನೆಕ್ಟಿವಿಟಿ ಬರುತ್ತೆ ಅನ್ನುವಂಥದ್ರಲ್ಲಿ ಬಹಳ ಜನ ಯಾವತ್ತು ನನ್ನನ್ನು ಈ ಹತ್ತು ವರ್ಷದಲ್ಲಿ ಒಂದ್ ಮಗಳಾಗಿ ನನ್ನನ್ನು ಕಾಪಾಡ್ಕೊಂಡಿದ್ದಾರೆ, ಜೊತೆಲಿ ಹುಟ್ಟಿರೋ ಹೆಣ್ಮಗು ಆಗಿ ಕಾಪಾಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಈ ಕ್ರೆಡಿಟ್ ಸೇರ್ಬೇಕಾಗತ್ತೆ. ಅವರೆಲ್ಲ ಆಶೀರ್ವಾದದಿಂದ ನಾನು ಇವೆಲ್ಲ ಮಾಡಕ್ ಮಾತ್ರ ಸಾಧ್ಯ ಆಗಿದೆ. ಅವರ ದೂರದೃಷ್ಟಿನೇ ಇವತ್ತೇನಾದ್ರೂ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆ ಅನ್ನೋ ಒಂದಕ್ಕೆ ಅವರೆಲ್ಲ ದೂರದೃಷ್ಟಿ, ಅವ್ರ ಸಂಕಲ್ಪ, ಅವ್ರ ಆಶೀರ್ವಾದ. ಒಂದೊಂದು ಏನಾಗತ್ತೆ, ಒಂದು ಒಂದ್ ರಾಗಿನ ಒಂದ್ ರಾಗಿನ ನಾವು ಬಿತ್ತನೆ ಹಾಕ್ದಾಗ ಅದು ಫ- ಫಸಲ್ ಸಿಗತ್ತೆ ಅಂತಂದ್ರೆ ಅವರಿಗೆ ಆ ದೂರದೃಷ್ಟಿ ಇತ್ತು. ಅದು ಇವತ್ತು ಸರ್ಕಾರದ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಅದ್ರ ಫಲ ಸಿಗ್ತಾ ಇದೆ ರೈತರಿಗೆ, ಈ ಭಾಗದಲ್ಲಿರುವಂತ ಕೂಲಿ ಕಾರ್ಮಿಕರಿಗಿರ್ಬೋದು, ಮುಖಂಡರಿಗೆ. ಅದು ಒಂದು ಖುಷಿನ ತಂದ್ಕೊಡೋ ಅಂಥದ್ರಲ್ಲಿ ನನ್ನ ನನಗೆ ನನ್ನನ್ನು ಹಾರೈಸಿರುವಂತವ್ರಿಗೆ, ಈ ಕ್ಷೇತ್ರದ ಜನ ಜನತೆಗೆ ನನ್ನ ಹಾರೈಸಿದ್ರು. ಒಂದ್ ಹೆಣ್ಮಗು ಬಂದ್ರೆ ಒಂದ್ ಕ್ಷೇತ್ರನ ಯಾವ ರೀತಿ ಮಾ ಮಾರ್ಪಾಡ್ನ ಮಾಡ್ತಾರೆ, ಬದಲಾವಣೆ ತರ್ತಾರೆ ಅಂತ ಅವ್ರ ಆರೈಕೆನ ಮತ್ತೆ ಅವ್ರ ನಂಬಿಕೆನ ಉಳಿಸ್ಕೊಳ್ಳೋ ಅಂಥದ್ರಲ್ಲಿ ನನ್ನ ಪ್ರಯತ್ನ ಅಷ್ಟೇ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಮರ್ಪಯಾಮಿ. ಓಂ ನಮೋ ದೇವತಾಭ್ಯೋ ನಮಃ. ಧ್ಯಾಯಾಮಿ. ಗಂಧದ್ಧಾರಾಂ ದರಾದೃಶಾಂ ನಿತ್ಯಪುಷ್ಟಾಂ ಗರೀಷಿಣೀಂ ಈಶ್ವರೀ ಗಂಧರ್ವೋ.